ಈ ಸಂಸಾರದಲ್ಲಿ ಹೊರಳಾಡ್ದಂಥ ನಮ್ಮ ಮನಸ್ಸು ಹೆಂಗಾಗಿದೆ ಗೊತ್ತದಂತ? ಈ ಮಷೀನ್ ಒರೆಸ್ತಾರ ಗೊತ್ತೈತಿ, ನೀ ಟ್ಯಾಕ್ಟರ್ ಕಾರ ಮಷೀನ್ ಒರ್ಸಾಕ ಒಂದು ಅರಿವು ಇರ್ತೈತಿ ನೋಡ್ರಿ. ಆ ಮೇಸ್ತ್ರಿಗಳು ರಿಪೇರಿ ಮಾಡ್ತಾರೆ ನೋಡ್ರಿ, ಅವ್ರ ಹಂಗೆ ಹೆಂಗಿರ್ತಾವ. ಈ ಕಾರ ಗಾಡಿ ಮಷೀನ್ ಟ್ಯಾಕ್ಟರ್ ಒರೆಸೋ ಅರಿವು ಇರ್ತೈತಿ ನೋಡ್ರಿ. ಅದು ಯಾವ ಕಲರ್ದು ಗೊತ್ತಿಲ್ವ, ಎಲ್ಲ ಕಲರ್ ತ್ಯಾಗ ಮಾಡಿ ಕರೀದು ಒಂದೇ ಕಲರ್ ಇರ್ತೈತಿ. ಅದು ಯಾವ ನೀರ ಹಾಕಿದ್ರು ಸ್ವಚ್ಛ ಆಗಂಗಿಲ್ಲ. ಈ ಸಂಸಾರಕ್ಕೆ ತಿಕ್ಕಿ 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 ನಮ್ಮ ಮನುಷ್ಯೆಲ್ಲ ಮಷೀನ್ ಒರೆಸುವಂಥ ಹೊಲ ಸರಿವಂಗ ನಮ್ಮ ಮನಸ್ಸಾಗ್ಯದ. ಅದಕ್ಕೆ ಅನ್ನ ಬಸವಣ್ಣವ್ರು ಒಂದು ಮಾತು ಹೇಳ್ತಾರೆ, ಮಂಡೆ ಮಾಸಿದೊಡೆ ಮಹಾಮಜ್ಜನ ಕೆರಿವರು, ಬಟ್ಟೆ ಮಾಸಿದೊಡೆ ಮಡಿವಾಳಂಗಿಕ್ಕುವರು, ಮನಮಾಸಿದೊಡೆ ಕೂಡಲ ಸಂಗಮನ ಶರಣರ ಸಂಗವ ಮಾಡುವುದು. ನಮ್ಮ ತಲೆ ಹೊಲಸಾತಂದ್ರ ಸಿಗಿಕಾಯಿ ಹಾಕೊಂಡು ತಲೆ ಮೇಲೆ ನೀರು ಹಾಕೊಂಡು ನಾವು ತಲೆ ಸ್ವಚ್ಛ ಮಾಡ್ಕೋತೀವಿ. ಅರಿವಿ ಸ್ವಚ್ಛ ಆದ್ರೆ ಅಗಸಗ ಕೊಡ್ತೀವಿ ಅಥವಾ ನಾವು ಮನ್ಯಾಗ ತೊಳಿತೀವಿ. ಆದ್ರೆ ನಮ್ಮೊಳಗಿರುವಂಥ ಮನಸ್ಸು ಐತಿಲ್ಲ, ಅದು ಹೊಲಸಾದಾಗ ಅದಕ್ಕೆ ಸಾಬಾನ ನೀರದಿಂದ ಸ್ವಚ್ಛ ಆಗಂಗಿಲ್ಲ. ಕೂಡಲ ಸಂಗನ ಶರಣರದಲ್ಲ, ಅವ್ರ ಸತ್ಸಂಗದಲ್ಲಿ ನಾವು ಹೋಗೋದ್ರಿಂದ ನಮ್ಮ ಮನಸ್ಸಿನ ಕೊಳೆ ಎಲ್ಲ ಹೋಗಿ ಮನಸ್ಸು ಸ್ವಚ್ಛ ತೊಳೆದ ಅರಿವಿ ಹಂಗ ಆಗ್ತದೆ.